Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S Fashion Tech. Friends, previous ವಿಡಿಯೋದಲ್ಲಿ ಮಷಿನ್ ಕ್ಲೀನ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈ ಒಂದು ಮಷಿನ್ ಮೇಂಟೈನ್ ಮಾಡಬೇಕಂದ್ರೆ ಒಂದು ಬಟ್ಟೆ ತೊಗೊಂಡು ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಬೆಳಗ್ಗೆ ಒಂದ್ಸಲಿ ಮತ್ತು ಹೊಲ್ದಾದ್ಮೇಲೆ ಒಂದ್ಸಲಿ ಕಂಪಲ್ಸರಿ ಬಟ್ಟೆಯಲ್ಲಿ, ಸಾಫ್ಟ್ ಬಟ್ಟೆಯಲ್ಲಿ ಒರೆಸ್ಬೇಕು ಅಂತ ಹೇಳಿದೆ. ಅದರ ನೆಕ್ಸ್ಟು ನಾವು ಈ ಮಿಷಿನು ತುಕ್ಕು ಹಿಡಿಬಾರ್ದು ಅಂತಂದರೆ ಆಯಿಲಿಂಗು ಕಂಪಲ್ಸರಿ ಮಾಡ್ತಾ ಇರಬೇಕು. ಪ್ರತಿದಿನ ಕೂಡ ನಾವು ಆಯಿಲ್ ಹಾಕಿದರೆ ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂತಲೂ ತಿಳಿಸ್ಕೊಟ್ಟಿದೆ. ಸೊ ಈ ವಿಡಿಯೋದಲ್ಲಿ ಯಾವ ರೀತಿ ಆಯಿಲ್ ಹಾಕಬೇಕು ಬಿಗಿನರ್ಸಿಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇನ್ಸೈಡು ಮತ್ತು ಔಟ್ಸೈಡು ಎರಡೂ ಸೈಡು ಆಯಿಲಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ನಾವು ಆಯಿಲಿಂಗ್ ಮಾಡ್ಕೊ ಸರ್ವಿಸ್ ಮಾಡ್ಕೊಳ್ಳೋದ್ರಿಂದ ಮಷೀನು ಬಾಳಿಕೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಯಾವ ರೀತಿ ಎಣ್ಣೆ ತೊಗೋಬೇಕು, ಆಯಿಲು, ಮತ್ತು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಒಂದು ಏನು ಆಯಿಲ್ ಇದೆ, ಇದು machine oil ಅಂತಲೇ ಸಿಗತ್ತೆ ನಿಮಗೆ. ಈ ಥ್ರೆಡ್ಡು, ಸೂಜಿ ಇವೆಲ್ಲ ಏನು ಸಿಗುತ್ತೆ ಐಟಮ್ಸು, ಅಲ್ಲಿ ಆಯಿಲ್ ಕೂಡ ಮಾರ್ತಾ ಇರ್ತಾರೆ. ಸೊ ನೀವು ಕಾಲು ಲೀಟ್ರ್ ಆಯಿಲ್ ತೊಗೊಂಡ್ರೆ ತುಂಬ ತಿಂಗಳು ಬಾಳಿಕೆ ಬರುತ್ತೆ. ಸೊ ಇದು ಒಂದು ಅರವತ್ತೈದು ಎಪ್ಪತ್ತು ರೂಪಾಯಿಗೆ ಸಿಗತ್ತೆ ನಿಮಗೆ. ಸೊ ಇದು ಕೂಡ ನಿಮಗೆ ಖಾಲಿ ಏನಿದೆ ಬಾಟಲ್ ಇದು ಸಿಗುತ್ತೆ. ಆಯಿಲ್ ಹಾಕುವಂಥ ಒಂದು ಡಬ್ಬಿನೇ ಇರುತ್ತೆ, ಅದನ್ನು ನೀವು ತೊಗೊಂಬಂದಿಟ್ಕೊಳ್ಳಿ. ಯಾರು ಹೊಸ್ದಾಗಿ ಮಿಷಿನ್ ತೊಗೊಂಡಿರ್ತಾರೆ ಅವರಿಗೆ ಸೆಟ್ಟಲ್ಲೇ ಸಿಗುತ್ತೆ ಈ ಒಂದು ಬಾಟ್ಲು. ಸೊ ಯಾರು ಸೆಕೆಂಡ್ ಹ್ಯಾಂಡು ಈ ಥರ ಎಲ್ಲ ತೊಗೊಂಡಿರ್ತೀರ ಅವರು ಕಂಪಲ್ಸರಿ ಈ ರೀತಿ ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ ಬಾಟಲ್ನ. ಸೊ ಬನ್ನಿ, ಈಗ ಯಾವ ರೀತಿ ಆಯಿಲಿಂಗ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಒಂದು ಆಯಿಲ್ ಹಾಕುವಂಥ ಬಾಟಲಿಂದ ಸೊ ಎಲ್ಲೆಲ್ಲಿ ಮೆನ್ಷನ್ ಮಾಡಿರ್ತಾರೆ ಅಲ್ಲಿ ನಾವು ನೋಡಿ ಆಯಿಲ್ ಅಂತಲೇ ಮೆನ್ಷನ್ ಮಾಡಿದ್ದಾರೆ. ಎರಡೆರಡು ಡ್ರಾಪ್ಸ್ ಹಾಕಿದರೆ ಸಾಕು. ನೋಡಿ, ಮಿಷಿನಲ್ಲೇ ಮೆನ್ಷನ್ ಮಾಡಿರ್ತಾರೆ ಆಯಿಲ್ ಅಂತ. ಸೊ ಆ ಒಂದು ಹೋಲ್ ಏನಿದೆ ಆ ಹೋಲಲ್ಲಿ ಎರಡೆರಡು ಡ್ರಾಪ್ಸು ಆಯಿಲನ್ನು ನಾವು ಹಾಕ್ತಾ ಬರಬೇಕಾಗುತ್ತೆ ನೋಡಿ. ಸೊ ಅದೇ ರೀತಿ ಎಲ್ಲಿ ಹೋಲ್ ಕಾಣುತ್ತೆ ಅಲ್ಲೆಲ್ಲ ಆ ಸೈಡಲ್ಲಿ ನಾವು ಆಯಿಲ್ ಅನ್ನೋದನ್ನು ಹಾಕ್ತಾ ಬರಬೇಕು. ಸೊ ಆ ಫೂಟ್ ಏನಿದೆ ಅಲ್ಲೂ ಕೂಡ ಒಂದೆರಡು ಹನಿ ಹಾಕ್ಕೊಳ್ಳಿ. ಈ ರೀತಿ ನೀವು ಎರಡೆರಡು ಹನಿ ಹಾಕ್ತಾ ಬಂದರೆ ಸಾಕು. ಆಯಿತು. ಸೊ ನೋಡಿ ಎಲ್ಲೆಲ್ಲಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಇದು ಚಕ್ರ ಏನಿದೆ ಅಲ್ಲೂ ಕೂಡ ಆಯಿಲ್ ಅಂತ ಮೆನ್ಷನ್ ಮಾಡಿರ್ತಾರೆ. ಮತ್ತು ಸೊ ಇಲ್ಲಿ ಒಂದು ಕಡ್ಡಿ ಏನಿದೆ ಅಲ್ಲೂ ಕೂಡ ಹೋಲಿದೆ.
ಇಲ್ಲಿ ಮೂರು ಡೈರೆಕ್ಷನ್ನು ಕೊಟ್ಟಿದ್ದಾರೆ, ಆ ಮೂರು ಡೈರೆಕ್ಷನಲ್ಲೂ ಆಯಿಲ್ನ ಹಾಕಬೇಕು. ಸೊ ನೆಕ್ಸ್ಟು ನಾವೀಗ ಇದು ಔಟ್ಸೈಡ್ ಆಯಿತು, ಈಗ ಇನ್ಸೈಡ್ ಆಯಿಲ್ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀವಿ. ಮಿಷಿನ್ ಏನಿದೆ ನಾವು ಮೇಲಕ್ಕೆ ಎತ್ಕೋಬೇಕು. ನೋಡಿ ಫ್ರೆಂಡ್ಸ್, ಪಾರ್ಟ್ಸ್ ಅನ್ನೋದು ನೀಟಾಗಿ ಕಾಣಿಸ್ತಾ ಇದೆ ನಿಮಗೆ. ಸೊ ಎಲ್ಲೆಲ್ಲಿ ಆಯಿಲಿಂಗ್ ಹಾಕಬೇಕು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ.
ನಟ್
ಎಲ್ಲೆಲ್ಲಿ ನ ಮಷಿನ್ ಪಾರ್ಟ್ಸ್ಗಳಿದೆ ಆಯಿಲ್ ಮಾಡ್ತಾ ಇದ್ದರೆ ಅದು ಮೂವ್ಮೆಂಟ್ ಏನಿದೆ ತುಂಬ ಈಸಿಯಾಗಿ ಆಗುತ್ತೆ.
ನಟ್ಟು
ಸೊ ಮೂವ್ ಆಗಬೇಕು ಅಂದರೆ ನೀವು ನೋಡ್ತಾ ಇರಿ, ಮಿಷಿನ್ನು ಏನು ಗಾಲಿ ತಿರುಗಿಸಿದಾಗ ಎಲ್ಲಿ ಮೂವ್ ಆಗುತ್ತೆ ಆ ಸೈಡು ಹಾಕಬೇಕಾಗುತ್ತೆ. ನೋಡಿ, ನಾನೀಗ ಗಾಲಿನ ತಿರುಗಿಸ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತಾಗ್ತಾ ಇದೆ ಇಲ್ಲಿ ಎಲ್ಲಿ ಮೂವ್ ಆಗುತ್ತೆ ಅಂತ. ಸೊ ಅಲ್ಲೆಲ್ಲ ಕೂಡ ಆಯಿಲ್ನ ಮಾಡಬೇಕು.
ಇಲ್ಲಿ ನಟ್ಟು.
ಹ್ಞೂ ನಟ್ಟಿರೋ ಕಡೆ ಎಲ್ಲ ತಿರುಗುತ್ತೆ.
ಹ್ಞೂ
ಆ ಕಡ್ಡಿಗಳು ಏನಿದ್ದಾವೆ ಆ ಕಡ್ಡಿಗಳು ಸಲೀಸಾಗಿ ಮೂವ್ ಆಗಬೇಕು ಅಂತಂದರೆ ನೀವು ಆಯಿಲ್ನ ಹಾಕಬೇಕು.
ಇಲ್ಲಿ ಹೋಲು. ಹ್ಞೂ ಇಲ್ಲಿ ಹೋಲಿದೆ.
ಹೋಲಿರೋ ಕಡೆನೂ ಹಾಕಬೇಕಾಗತ್ತೆ ನೋಡಿ ಫ್ರೆಂಡ್ಸ್.
ಹ್ಞೂ
ಆದಷ್ಟು ನೀವು ನೀಟಾಗಿ ಇಟ್ಕೋಬೇಕು ಮಷಿನ್ ಅನ್ನೋದನ್ನು.
ಇಲ್ಲಿ
ನೋಡಿ, ಎಲ್ಲೂ ನಿಮಗೆ ಗೊತ್ತಾಗಲ್ಲ ಅಂತ ಪ್ರತಿಯೊಂದು ಪಾರ್ಟ್ಸನ್ನು ತೋರಿಸ್ಬಿಟ್ಟು ಆಯಿಲಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ.
ಹ್ಞೂ ಇಲ್ಲಿ
ಸೊ ಡೈಲಿ ಒಂದು ಒಂದನಿ ಎರಡನಿ ಹಾಕ್ಕೊಳ್ಳಿ. ಸೊ ಒಂದು ಬಾಕ್ಸ್ ತಂದಿಟ್ಕೊಂಡ್ರೆ, ನೀವು ಕಾಲು ಲೀಟ್ರ್ ಬಾಕ್ಸ್ ತಂದಿಟ್ಕೊಂಡ್ರೆ ಸುಮಾರು ತಿಂಗಳು ನಿಮಗೆ ಆರಾಮಾಗಿ ಬರುತ್ತೆ ಫ್ರೆಂಡ್ಸ್.
ಆಯ್ತು. ಹ್ಞೂ
ಸೊ ಇದಿಷ್ಟು ಆಯಿಲ್ ಹಾಕಿದ ಮೇಲೆ ಫ್ರೆಂಡ್ಸ್ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ ನೋಡಿ. ಸೊ ಈ ಮಿಷಿನ್ ಏನಿದೆ ನಾವು ಅದನ್ನು ಇಳಿಸ್ಕೊಂಡಿದ್ದೀವಿ.
ಬೆಲ್ಟ ಬೆಲ್ಟ್ ಹಾಕೋದು.
ನೆಕ್ಸ್ಟ್ ಈಗ ಬೆಲ್ಟ್ ಏನಿದೆ ಅದನ್ನು ಹಾಕ್ಕೋಬೇಕು. ಈಗ ಬೆಲ್ಟನ್ನು ಹಾಕ್ಕೊಂಡಿದ್ದೀವಿ
ಇಲ್ಲಿ ಅವಾಗ ಶಬ್ದ ಬರೋದು.
ನೋಡಿ ಫ್ರೆಂಡ್ಸ್. ಈಗ ನಾವು ಜೋರಾಗಿ ಪೆಟಲ್ನ ಮಾಡ್ತಾ ಹೋದರೆ ಅಲ್ಲಿ ಮಷೀನಲ್ಲಿ ಏನು ಆಯಿಲ್ ಹಾಕಿದ್ವಿ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಆದಷ್ಟು ಫಾಸ್ಟಾಗಿ ನೀವು ಈ ರೀತಿ ತುಳಿತಾ ಹೋಗ್ಬೇಕು ಫ್ರೆಂಡ್ಸ್. ಒಂದು ನಿಮಿಷ ಎರಡು ನಿಮಿಷ ಫಾಸ್ಟಾಗಿ ಪೆಟಲ್ ಮಾಡಿ, ಅವಾಗ ಅದು ಈಸಿಯಾಗಿ ಎಲ್ಲ ಆಯಿಲು ಏನಿದೆ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಮೂವ್ಮೆಂಟ್ ಅನ್ನೋದು ಈಸಿ ಆಗುತ್ತೆ.
ನೋಡಿ, ಒಂದೆರಡು ನಿಮಿಷ ಈ ರೀತಿ ಪೆಟಲ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ನಂಬರ್ಸ್ ಏನಿದೆ ಅಲ್ಲೂ ಕೂಡ ಆಯಿಲ್ ಅನ್ನೋದನ್ನು ಹಾಕಿದರೆ ಮೂಮೆಂಟ್ ಅನ್ನೋದು ಈಸಿಯಾಗಿ ಆಗುತ್ತೆ.
ಅದು ಎ-
ಸೊ ಟೈಟ್ ಮಾಡೋದು, ಲೂಸ್ ಮಾಡೋದು ಇವೆಲ್ಲ ಮಾಡ್ತಾ ಇರ್ತೀವಿ ಆವಾಗವಾಗ. ಹಾಗಾಗಿ ಅದು ಕೂಡ ಸ್ಟ್ರಕ್ ಆಗದೆ ಇರೋ ರೀತಿ ನಾವು ನೋಡ್ಕೋಬೇಕಂದ್ರೆ ಅಲ್ಲೂ ಕೂಡ ಆಯಿಲ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಆಯಿಲ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ರತಿಯೊಬ್ಬ ಬಿಗಿನರ್ಸಿಗೂ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಲಿ ಅಂತ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. Thank you for watching.